ನನ್ನ life story with RX 135. Vlog start ಮಾಡ್ತಿರೋದು ಎಲ್ಲಿಂದ ಗೊತ್ತಾ? ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟ್ಲು ಇಲ್ಲಿ ನೋಡಿ. ಇಲ್ಲಿ ಇದೆರಡು ನೋಡಿದ್ರಲ್ಲ, ಅಲಂಪುರದ ಡ್ಯಾಮ್ ನೋಡ್ರಪ್ಪ. ನಮ್ಮ ರೆಸಾರ್ಟಿಗೆ ಹೋಗ್ತೀನಿ. ಏನೋ ಮಚ್ಚ ಇದು ಮಸ್ತ್ ಫೀಲ್ ಇದೆಯಲ್ಲೋ. ಅವ್ನು ಸಾಂಗ್ ಹಾಕೊಂಡ್ ಕಳೆದೋಯ್ದನ್ ಗುರು, ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು ಕಳೆದೋಯ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಹೊರಟ ನಮ್ಮ ಹುಡುಗ.
Humans, what have you learned?
ನನ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಸಾಯಾಕ್ಬಿಟ್ಟವನೆ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನ್ ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೆ, ಸಾಯಾಕ್ಬಿಟ್ಟವನೆ.
The bad guy.
Hello, darling.
ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಎಲ್ಲಿಂದ ಗೊತ್ತಾ? ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟ್ಲು ಇಲ್ಲಿ ನೋಡಿ. ಇಲ್ಲಿ ನಮ್ಮ ಆಂಟಿಗೆ ಹುಷಾರಿಲ್ಲ, ಹಾಗಾಗಿ ನಾನು ಮನೆಗೆ ಹೋಗೋಣಂತ ನಾನು ಸ್ಕೆಚ್ ಹಾಕಿದ್ದು. ನೈಟ್ ನೋಡು ಮಳೆ ಬರ್ತಾಯಿತ್ತು, ಹೋಗೋಕ್ಕಾಗಲಿಲ್ಲ. ನಮ್ಮ ಹುಡುಗನ ಜೊತೆ ಒಂದು ರೌಂಡ್ಸ್ ಹೋಗಿ ಬಂದೆ. ಅದಾದಮೇಲೆ ಬೇಬಿನ ಕರ್ಕೊಂಡು ಬಂದಿದ್ದೀನಿ ಇಲ್ಲಿ, ಇಲ್ಲೇ ನಿಲ್ಸಿದ್ದೀನಿ. ಹೋಗಿ ಒಂದು ಇಂಜೆಕ್ಷನ್ ಬರ್ಕೊಟ್ಟಿರೋ, ಅಡ್ಮಿಟ್ ಮಾಡಿದ್ದೀವಿ ಹಂಗಾಗಿ.
1 hour later.
ಇವಾಗ ಹೊರಟೆ ಗುರು ಹಾಸ್ಪಿಟ್ಲಿಂದ. ಏನಾದ್ರು ಒಂದು ಬೇಕು ಅಂದರೆ 100 ಕಡೆ ಕಳಿಸ್ತಾರೆ, ಅದೇ ಹಿಂಸೆ. ಬೇಬಿನ ಇಲ್ಲೇ ನಿಲ್ಲಿಸಿದ್ದೆ. ನಮ್ಮ ಆಂಟಿಗೆ ನೈಟೆಲ್ಲ ಸ್ವಲ್ಪ ಹುಷಾರಿರಲಿಲ್ಲ, ಬಟ್ ಬೆಳಿಗ್ಗೆ ಸ್ವಲ್ಪ ಕ್ಯೂರ್ ಆಗುತ್ತೆ ಅಂದ್ಕೊಂಡು ನೋಡಿದ್ರೆ ಬೆಳಿಗ್ಗೆ ಫುಲ್ ತಲೆನೋವು, ಸುಸ್ತು ಅಂತ. ಆಮೇಲೆ ಕರ್ಕೊಂಡು ಒಂದು ಅಡ್ಮಿಟ್ ಮಾಡಿ ಇಷ್ಟು ತನಕ ಬ್ಲಡ್ ಚೆಕಪ್ಪಿಂದೆಲ್ಲ ಇದೆಲ್ಲ ಪ್ರೊಸೆಸಿಂಗ್ ಮುಗಿಸಿ ಇವಾಗ ಫ್ರೀ ಅದೇ. ನಾನು ಈಗ ಕೆಲ್ಸಕ್ಕೆ ಹೋಗೋಣ ಅಂತ ಹೊರಟೀನಿ. ಏನಮ್ಮ? ಸರಿ.
ನಾನು ಒಂಚೂರು ತಲೆನೋವು ಡಾಕ್ಟರ್ ನೋಡಿ ಇದ್ರೆ
ಸರಿ.
A few moments later.
ಈ ಬ್ಲೂ ಶಾರ್ಕಿಗೆ ನಮ್ಮ ಹತ್ರ ಬ್ಲೂ ಕಲರ್ ಏನಿದೆ ಗೊತ್ತಾ ಗುರು? ಹೆಲ್ಮೆಟ್ ಒಂದೇ ಗುರು ಇರೋದು.
ಐಫೋನ್ ಪೌಚ್ ಇಲ್ಲ.
ಐಫೋನ್ ಪೌಚ್ ಒಂದು ಬ್ಲೂ ಇದೆ. ಏನಿಲ್ಲ, ಒಂದು ಒಳ್ಳೆ ಪ್ಲೇಸ್ ಇತ್ತು. ಇದೆರಡನ್ನು ನೋಡಿದ್ರಲ್ಲ, ಅಲಂಪುರದ ಡ್ಯಾಮ್ ನೋಡ್ರಪ್ಪ. ಇದು ಯಾವ ಊರಿಗೆ ಸೇರುತ್ತೆ? ಅಲಂಪುರಕ್ಕೆ ಸೇರುತ್ತೆ ಮಚ್ಚ ಇದು ಗುರು. ಮೊನ್ನೆ ಒಂದು ನೋಡಿದ್ವಲ್ಲ, ಅದ್ಯಾವ ಡ್ಯಾಮ್ ಗೊತ್ತಾ? ಈಗ ಗಾಡಿ ಅಲ್ಲಿ ತನಕ ಹೋದರೆ ಹೋಗ್ತೀನಿ, ನೋಡೋಣ. ಮೈಕೆ ಫಿಟ್ ಮಾಡೋದು ಹಿಂಸೆ ಆಯಿತು. ಹುಲಿ ಹೊರಟಿದ್ಯಾ? ಓನ ಬೇಬಿ. ಬಡ್ಡಿ ಮಕ್ಕಳು ಬೀಳ್ಸೋದು ಬೀಳ್ಸೋರೆ, ಹ್ಯಾಂಡ್ಲು ಬೇರೆ ಚುಲ್ಟು ಐತ್ ಕಣ ಮಾರ್ಯ. ಹಾಂ.
ನೀನು ಬಂದಲ್ಲ ಆ ರೋಡಲ್ಲಿ ಹೋಗು.
ಹಾಂ.
ನನಗೆ ಸ್ಟ್ರೈಟ್ ಆಯ್ತು, ನನಗೆ ಹತ್ರ ಆಯ್ತು, ಈ ಕಡೆಯಿಂದ ಹೋಗ್ತೀನಿ.
ನಮ್ಮ ರೆಸಾರ್ಟಿಗೆ ಹೋಗ್ತೀನಿ.
ಹೆಂಗಾರು ಪೆಟ್ರೋಲ್ ಹಾಕ್ಸ್ಬೇಕು.
ಏನೋ ಮಚ್ಚ ಇದು ಮಸ್ತ್ ಫೀಲ್ ಇದೆಯಲ್ಲೋ. ಅವ್ನು ಸಾಂಗ್ ಹಾಕೊಂಡ್ ಕಳೆದೋಯ್ದನ್ ಗುರು, ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು ಕಳೆದೋಯ್ದಿನ ನೋಡಿ ಅಲ್ಲಿ. ಲೈಫಲ್ಲಿ ಎಲ್ಲದನ್ನು ಫೇಸ್ ಮಾಡಲೇಬೇಕು ಗುರು. ಈಗ ನನ್ನ ಕೈಲಿ ಆಗಲ್ಲ ಅಂತ ಕೂತ್ರೆ ಈಗ ಸುಮ್ಮನೆ ಕೂರ್ಬೇಕಾ? ಬಟ್ ನಾನಂತೂ ಇವಾಗ ಹೋಗಿ ಡ್ಯೂಟಿ ರಜಾ ಹೇಳಾಯ್ತು ಅಣ್ಣಗೆ, ನಾ ಇಲ್ಲಿಂದ ಹೋಗೋಷ್ಟಿಗೆ ಟೈಮ್ ಆಗುತ್ತೆ. ನಾನು ಸ್ನಾನ ಮಾಡಿದ್ರೆ, ನಾನು ಬಟ್ಟೆಗಳು ರೆಡಿ ಮಾಡ್ಕೊಂಡ್ರೆ ನಾನು ಡ್ಯೂಟಿಗಂತೂ ಹೋಗೋಕ್ಕಾಗಲ್ಲ. ಪೀಸಾಗಿ ಓನ್ ಬನ್ನಿ, ಏನು ಮಾಡ್ತೀರಾ? ಬೇಬಿ ಆಗಿರೋ ಸ್ಟೇಜ್ ನೋಡ್ ಗುರು, ನಿಮಗೆಲ್ಲ ಸೌಂಡ್ ಆಲ್ಮೋಸ್ಟ್ ಕೇಳಿಸ್ತಾ ಇರುತ್ತೆ ಅನ್ಸುತ್ತೆ. ಅದಕ್ಕೆ ಸ್ಟೇಬಲ್ಲೇ ಇಲ್ಲ ಗುರು, ಎಲ್ಲದನ್ನು ಸ್ಟಿಕ್ ಮಾಡಿಟ್ಟಿಲ್ಲ, ಎಲ್ಲ ಫ್ರೀ ಆಗಿಬಿಟ್ಟಿವೆ, ಎಲ್ಲದೂ ಶೇಕು. ಬಟ್ ಅದರಲ್ಲಿರೋ ಇಂಜಿನ್ ಪವರ್ ನಾನು ಬೇಕಾದ್ರೆ ನಿಮಗೆ ಒಂದ್ಸಲಿ ಬೇಕಾದ್ರೆ ತೋರಿಸ್ತೀನಿ. ಅದಕ್ಕೆ ಆ ಪವರಿಗೆ ಹಿಡ್ದು ನಿಲ್ಸೋದು ಸಾಕು ಗುರು ಎಲ್ಲದಲ್ಲೂ. ಬಟ್ ಸಾಕ ಸುಸ್ತು ಗುರು. ಅದೇನು ಗೊತ್ತಾ, ಈ ಥರ ಹೋಗ್ತಿರ್ತೀನಲ್ಲ ಈ ರೋಡಲ್ಲಿ, ಅದೇ ಅಬ್ಸರ್ವ್ ಮಾಡಿ, ಗಾಡಿ ಏನೋ ರೋಡು ಹೈವೇಗೆ ಬಿತ್ತು ಅಂದರೆ, ನಮ್ಮ ಹತ್ರ ಹೈವೇ ಇಲ್ಲ, ಟಾರ್ ರೋಡಿಗೆ ಬಿತ್ತು ಅಂದ್ರೆ ಸಾಕು ಗುರು. ಬಟ್ ಇದರಲ್ಲೂ ಒಂದ್ಸಲಿ ಆಫ್ ರೋಡ್ ನೋಡೋಣ. ಒಂದು ಗಾಡಿ ರಿವ್ಯೂ ಇತ್ತು ಗುರು, RX. ನೋಡೋಣ ಯಾವಾಗ ಅಂತ ಗೊತ್ತಿಲ್ಲ, ಯಾಕೆಂದರೆ ಗಾಡಿ ಸೇಲಿಗಿದೆ. ಆ ಗಾಡಿ ನಾನು ನೋಡಿದ್ದೀನಿ, ಆ ಗಾಡಿ ಕೊನೆಗೆ ನನಗೆ ಓಡ್ಸೋಕೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಬಾಯ್. ಹೊರಟ ನಮ್ಮ ಹುಡುಗ. ಬೇಬಿ ಹ್ಯಾಂಡ್ಲು ನೋಡು ಮಗಳು ಚುಲ್ದೋಗಿರೋದು.
ಬೇಬಿ, ಹಿಂಗೆಲ್ಲ ಆಟ ಆಡ್ಬೇಕಂತ ಅನ್ಕೊಂತೀನಿ ಮಕ್ಳು ನಿನ್ ಜೊತೆ ಚೆನ್ನಾಗಿ ಆಗಲ್ಲ ಕಣೋ, ಹೊರ್ಗೆ ಚುಚ್ಚಿ ಕೊಲ್ತದೆ ಮಗ್ಳು. ಇವಾಗ ಹೋಗ್ತಾ ಇರೋದೇನ್ ಜಾಸ್ತಿ ಇಲ್ಲ, ನಮ್ ರೆಸಾರ್ಟಿಗೆ ಹೋಗಿ ತಲುಪಿದ್ರೆ ಸಾಕು ನನಗೀಗ. ಗುರು ಸಿರಿ ಕೆಫೆ ಒಂದ್ಸಲಿ ಬಂದೋಗಿದ್ದೆ ಅನ್ಸುತ್ತೆ, ಬಟ್ ಅದೇ ಪ್ಲೇಸ್ ಮುಂದೆ ಈಗ ಹೋಗ್ತಾ ಇದೀನಿ. ಏನ್ ಹಂಗೆ ಹೋಗ್ಬಿಡ್ತೀನಿ, ಏನ್ ನಿಲ್ಸಲ್ಲ ಗಾಡಿನ. ನೋಡಿ ಇಲ್ಲಿ ಮಸ್ತ್ ಇದೆಯಲ್ಲ, ಮಸ್ತ್ ಬೇಬಿ. ಎಲ್ಲಾ ಸ್ಟಡಿ ಆದ್ರೂ ಸಖತ್ತಾಗೆ ಬರ್ತೀಯ ಮಗಳು. ಬೇಬಿ ನೀನ್ ರೊಚ್ಚಿಗೆ ಎಬ್ಬರಿಸ್ತೀಯ ಮಗಳು ನನ್ನನ್ನ. ನಿನ್ ಜೊತೆ ಈ ತರ ಆಟ ಆಡೋಕೆ ನಂಗೆ ಚಂದ, ಬಟ್ ನಾನು ನಿನ್ನ ಚೆನ್ನಾಗಿ ನೋಡ್ಕೊಂಡು ಒರಿಜಿನಲ್ ಆಟ ಆಡೋದಿದೆಯಲ್ಲ, ನಂಗೆ ಅದು ನೆಕ್ಸ್ಟ್ ಲೆವೆಲ್ ಸುಖ ಕೊಡುತ್ತೆ ಅದು. ಏನ್ ಗುರು nature ಇವಾಗ ನೋಡಿ ಕೂಲ್ ಆಗ್ತಿದೆ. ಯಾವ್ದಪ್ಪ ಇದು ಎಂಪೈರ್ ಇಲ್ಲೊಂದಿದ್ಯಾ? ನಿಜ ರೈಡು ರೈಡೆ ನಮಗೆಲ್ಲ ಈಗ ಸಂದೇಶನೇ ನನಗೀಗ.
ಗುರು, ನಿಜ ಹೇಳ್ತೇನೆ, ಆ ಎಟ್ಟು ಏನ್ ಫೇಸಿಂಗ್ ಮಾಡ್ಕೊಟ್ಟಿದ್ರು ಗುರು, ಬರೀ ಪವರ್ ಅಲ್ಲಿ ಆಟ ಆಡ್ಕೊಂಡು ಹೋಗೋದು. ಇಷ್ಟಕ್ಕೆಲ್ಲ ಒಂದು 40ಲೇ 60ಲೇ ಹೋಗ್ತಿದ್ರು. ಟಾರ್ಕು ಮಾತ್ರ ಒಂದು 90ಲಿ ಹೋಗ್ತಾ ಏನೋ ತರ ಪ್ರೊಡ್ಯೂಸ್ ಮಾಡ್ತಿತ್ತದು. ಫೀಲೇ ಸಿಗ್ತಿರ್ಲಿಲ್ಲ ಹೊಡಿಯೋಕೆ. 135ನ ಯಾವಾಗ್ಲೂ ಟಾಪಲ್ಲಿ ಒಂದು ಪಿಕಪ್ ಅಲ್ಲಿ ಇಟ್ಕೋಬೇಕು. 60 to 80, 100 ಆಟ ಆಡ್ಬೋದು ಬರೀ ಟಾಪ್ ಅಲ್ಲಿ ಲೈಟ್ ಥ್ರಾಟಲ್. ಬೇಬಿ ಬೇಬಿ, ನಿನ್ನನ್ನು ತಗೊಂಡ್ಬೇಕಾದ್ರೆ ನಾನು ಎಲ್ಲೆಲ್ಲಿ ಏನೇನು ಕಷ್ಟಪಟ್ಟಿನಂತ ಗೊತ್ತು ತಾನೇ? ಎಲ್ಲ ಹೇಳಿಲ್ವಾ ನಾನು ನಿಂಗೆ? ನನಗೆ ನನ್ನ ಫೀಲಿಂಗ್ಸ್ ಎಲ್ಲ ನಿನಗೆ ಅರ್ಥ ಆತೆ ಅನ್ಕೊಂಡು. ಬಾಂಡಿಂಗ್ ಅಲ್ಲನೇ ನೀನ್ ನಿಜ. ನಾನು ಬೇರೆ ಯಾವುದೇ ಗಾಡಿ ತಗೊಂಡಿದ್ರು ಈ ತರ ಸೈಕಾಗಿ ಇಷ್ಟಪಡ್ತಾ ಇರ್ಲಿಲ್ಲ ಬಿಡು. ನನ್ನ life story with RX 135. 1, 2, 3. ಅದ್ಯಾವ್ದು ಮುಂದೆ ಗಾಡಿ ನೋಡೋಣ. ಯಾವ್ದು ಗುರು ಇದು? 309 LL CLT 9 9 9 9 9. ನಾವ್ ಹಿಂಗ್ ಹೋಗ್ಬೇಕಾದ್ರೆ.
ಬೈಲಿ, ನಾ ಬೈಕ್ ಓಡಿಸ್ಬೇಕಾದ್ರೆ ಏನು ಕಡ್ಡ ಬರೋದು ನೀವು? ಒಂದೇ ಸಲ ಬಂದ್ಬಿಡ್ತೀರಲ್ಲ.
ಓಡ್ಸ್ಕೊಂಡು ಹೋಗ್ಬೇಕಾರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಆಯ್ತು.
ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು. ಆ.